ನಮಸ್ಕಾರ, ಆನು ಅನುರಾಧಾ ಭಟ್. Shri Akhila Havyaka Mahasabhaವು ಇದೇ ಡಿಸೆಂಬರ್ 27, 28, 29ಕ್ಕೆ ತೃತೀಯ ಹವ್ಯಕ ಮಹಾಸಮ್ಮೇಳನವ ಬೆಂಗಳೂರಿನ ಅರಮನೆ ಮೈದಾನಲ್ಲಿ ಆಯೋಜಿಸಿದ್ದವು. 3 ದಿನದ ಈ ಹವ್ಯಕರ ಹಬ್ಬಲ್ಲಿ ಬೇರೆ ಬೇರೆ ವಿಶಿಷ್ಟ ಕಾರ್ಯಕ್ರಮಂಗ ಇದ್ದಡ. ಅಲ್ಲದೆ ವಿವಿಧ ರಂಗಲ್ಲಿ ಸಾಧನೆ ಮಾಡಿದ 567 ಜನ ಸಾಧಕರಿಗೆ ಸನ್ಮಾನ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಆಹಾರ, ಯಕ್ಷಗಾನ, ತಾಳವಾದ್ಯ, ಸಂಗೀತ ಕಚೇರಿ, ಭಾವಗೀತೆ, ಭರತನಾಟ್ಯ, ದೇಸಿ ಗೋ ಪ್ರದರ್ಶನ, ಗೋಷ್ಠಿಗ, ಹೀಗೆ ದೊಡ್ಡವರಿಂದ ಹಿಡಿದು ಸಣ್ಣ ಮಕ್ಕಳಿಗೆ ಖುಷಿ ಕೊಡುವಂತ ಬೇರೆ ಬೇರೆ ಕಾರ್ಯಕ್ರಮಂಗ ಇದ್ದು. ಅಷ್ಟೇ ಅಲ್ಲದೆ ನಮ್ಮ ಈ ಗೌಜಿ ನೋಡ್ಲೆ ಬೇರೆ ಬೇರೆ ಮಠದ ಸ್ವಾಮೀಜಿಗ, ಸಮಾಜದ ಗಣ್ಯ ವ್ಯಕ್ತಿಗ ಕೂಡ ಬತ್ತವು. ಇನ್ನು ನಾವು ಹೋಗದ್ರೆ ಹೆಂಗೆ? ಆನು ಬತ್ತಾ ಇದ್ದೆ, ನಿಂಗ ಬತ್ತಿ ಅಲ್ಲದ? ಅಂಬಗ ನಾಡ್ತು ಅರಮನೆ ಮೈದಾನಲ್ಲಿ ಕಾಂಬ.